ಮೇಡಮ್, ಬಿಗ್ ಬಾಸ್ ಅಲ್ಲಿ ನಿಮ್ಮ ಮತ್ತೆ ರಕ್ಷಿತಾ ಅವರ ಜುಗಲ್ಬಂದಿ ಇಲ್ಲದೆ ಈ ಚರ್ಚೆ ಮುಗಿಯೋದೇ ಇಲ್ಲ. ರಕ್ಷಿತಾ ಅವ್ರ ಜೊತೆ ಪ್ರಾರಂಭದಲ್ಲಿ ತುಂಬಾ ಜಿದ್ದಿತ್ತು, ರಕ್ಷಿತಾ ಆಗಿರ್ಬೋದು, ಕಾವ್ಯ ಆಗಿರ್ಬೋದು. ಕೊನೆ ಕೊನೆಯಲ್ಲಿ ಈಗ ಬರ್ತಾನು ಫಿನಾಲೆ ಎಂಡ್ ಮುಗ್ದಾಗ್ಲೂ ಕೂಡ ತುಂಬಾ ನೀವು ಹಗ್ ಮಾಡ್ತೀರಾ, ಎಮೋಷ್ನಲ್ ಆಗ್ತೀರಾ. ಈ ಬಾಂಡಿಂಗ್ ಬಗ್ಗೆ ಡೇ ಒನ್ ಇಂದ ಡೇ ಕೊನೆ ದಿನದ ಹೇಳೋದು.
ಇಲ್ಲ ಪಾಪ ಅವಳ ಬಗ್ಗೆ ನಾನು ಹೇಳೋದಾದರೆ ತುಂಬ ಕ್ಯೂಟ್, ತುಂಬ ಕ್ಯೂಟ್ ಅವಳು. ತುಂಬ ಒಳ್ಳೆ ಮನಸ್ಸಿರೋಂಥ ಹುಡುಗಿ. ಮತ್ತು ಹನ್ನೆರಡು ಗಂಟೆ ಆದ್ರೂ ಪ್ರತಿಯೊಬ್ಬರಿಗೂ ಊಟ ಬಡಿಸೋಳವಳು. ನಾನು ಅದನ್ನು ನೋಡಿದ್ದೀನಿ. Because ನನಗೆ ಆ ವ್ಯಕ್ತಿತ್ವ ತುಂಬ ಇಷ್ಟ. ಗಿಲ್ಲಿನ ಎಬ್ಬಿಸ್ಬಿಟ್ಟು, because Gilli ತುಂಬ ಸೋಂಬೇರಿ, ಗಿಲ್ಲಿನ ಎಬ್ಬಿಸ್ಬಿಟ್ಟು ಊಟ ಮಾಡ್ಕೊಡೋಳು, ಅಡುಗೆ ಮಾಡ್ಕೊಡೋ, ಅವಳಿಗೆ ಅವಶ್ಯಕತೆ ಇರಲಿಲ್ಲ. ಅವಳೊಬ್ಬ ಕಾಂಪಿಟೇಟ್ರ್ ಆ್ಯಕ್ಚುಲಿ, ಬಟ್ ಮಾಡ್ತಿದ್ಲು. ನನ್ನ ಅವಳ ಮಧ್ಯೆ ಕೆಲವೆಲ್ಲ ಏನೇನೋ ಎಲ್ಲ ಆದಾಗ ತುಂಬ ಕೊರಗಿದ್ದೀನಿ ನಾನು ಆ ವಿಚಾರದಲ್ಲಿ. Because ನನಗೂ ಅಷ್ಟೇ ಏಜ್ ಮಕ್ಕಳಿದ್ದಾಗ ಬಹುಶಃ ನನ್ನ ವಯಸ್ಸಿನವ್ರ ಜೊತೆಲಿ ಆ ರೀತಿ ಆಗಿದ್ದಿದ್ರೆ ನನಗೇನು ಅನ್ನಿಸ್ತಿಲ್ಲ, ಹೋಗೋ ಅಂತ ಅಥವಾ ಹೋಗೆ ಅಂತ ಅಂದ್ಬಿಟ್ಟು ಹೋಗಿರೋರು. ಬಟ್ ತುಂಬ ಚಿಕ್ಕವಳಾಗಿರ್ಲಿ, ತುಂಬ ಅಂದರೆ ಚಿಕ್ಕವಳಂದರೆ ನನಗಿಂತ ಹೌದು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗಿ ಅಂದಾಗ ಆ ರೀತಿ ಆಗಬಾರ್ದಿತ್ತು. ಮತ್ತು ಹೊರಗಡೆ ಅದನ್ನು ತೋರಿಸಿರೋ ರೀತಿ ನಾನೇ ಹೊರಗಡೆ ಬಂದು ನೋಡಿದಾಗ ಗಾಬರಿ ಆಗ್ಬಿಟ್ಟೆ, ಹೌದಾ ಹೀಗೆಲ್ಲ ಆಗಿದೆಯಾ ಅಂತ. ಅದು ಒಂದು. ಮತ್ತು ಲೆಟ್ರ್ ವಿಚಾರದಲ್ಲಿ ಆ ಒಂದು ಲೆಟ್ರ್ ಕೊಡೋ ವಿಚಾರ ಏನಾಗುತ್ತೆ, ಅದು ನಾನೊಂಚೂರು ಅವತ್ತು ಮನಸ್ಸು ಮಾಡಿದರೆ ಅವಳಿಗೆ ಲೆಟ್ರ್ ಸಿಕ್ತಿತ್ತು ಅದು.
ಹೌದು
ಸೊ ನಾನು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಅದು ನನಗೆ ಬಿಗ್ ಬಾಸಲ್ಲಿ ಕಾಡುವಂತಹ ಒಂದು ವಿಚಾರ ಅದು. ಬಟ್ ಅದಾದಮೇಲೆ ಅವಳು ನನ್ನನ್ನು ತುಂಬ ಪ್ರೀತಿ ಮಾಡ್ತಾಳೆ, ನಾನು ಅವಳನ್ನ ತುಂಬ ಪ್ರೀತಿ ಮಾಡ್ತೀನಿ, ಅಪ್ಕೋತೀವಿ. ನಿನ್ನೆ ನಾನು ಅಲ್ಲಿಂದ ಹೊರಡುವಾಗಲೂ ಅಳ್ತಾಳೆ ಅವಳು, ಆ್ಯಕ್ಚುಲಿ ಅಳ್ತಾಳೆ, ತಪ್ಕೋತಾಳೆ, ಅಳ್ತಾಳೆ, ಹೋಗ್ತೀರಾ ನೀವು ಅಂತ.
ಹೌದು
ಅಲ್ಲೂ ನಾನು ಸಾರಿ ಹೇಳ್ತೀನಿ, ತಪ್ಪೇನೂ ಇಲ್ಲ. ನಾವು ದೊಡ್ಡವರು ಒಂದು ಮಾತ್ರಕ್ಕೆ ನಮ್ಗೆ ತುಂಬ ಬುದ್ಧಿ ಇದೆ ಅಂತ ಏನೂ ಇಲ್ಲ. ಚಿಕ್ಕವ್ರ ಮುಂದೆ ನಾವು ಸಾರಿ ಕೇಳಿದ ತಕ್ಷಣ ಖಂಡಿತ ಸಣ್ಣವ್ರು ಆಗೋದೇ ಇಲ್ಲ, ಅವ್ರ ಮನ್ಸನ್ನು ನಾವು ಗೆಲ್ತೀವಿ ಆ್ಯಕ್ಚುಲಿ. ಸೊ ಹಾಗಾಗಿ ನಾನು ಅವಳ ಮನ್ಸನ್ನು ಗೆಲ್ ಗೆದ್ದಿದ್ದೀನಿ ಅಂತ ಹೇಳೋಕೆ ಖುಷಿ ಪಡ್ತೀನಿ.
ಮೇಡಮ್, ಈಗ ಬಿಗ್ ಬಾಸ್ ಅಲ್ಲಿ ನಿಮ್ಮ ನೋಡಿದವರು ತುಂಬ ಆ ಅಶ್ವಿನಿ ಅವರಿಗೆ ತುಂಬ ಅಗ್ರೆಷನ್ ಇದೆ, ತುಂಬ ಕೋಪ ಮಾಡ್ಕೊತಾರೆ ಅಂತ. ಆದರೆ ಹೊರಗಿದ್ದ ಅಶ್ವಿನಿ ಬೇರೆ. ಅಂದರೆ ಮಿಂಟೋ ಕಣ್ಣಿನ ಹಾಸ್ಪಿಟ್ಲಿಂದ ಪ್ರೊಟೆಸ್ಟ್ ಇರ್ಬೋದು, ಮತ್ತು ಶೂ ಪಾಲಿಷ್ ಮಾಡಿ ನೀವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀರಾ, ಅವತ್ತು ನೀವು ಜೈಲಿಗೆ ಹೋಗೋದಕ್ಕೂ ನೀವು ರೆಡಿ ಆಗಿದ್ರೆ, ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡು ಬಂದಂಥ ಒಂದು ಹೆಣ್ಣು ಮಗಳಿಗೆ ಬಿಗ್ ಬಾಸ್ ಅಲ್ಲಿ ಅವರ ತೇಜೋವಧೆ ಮಾಡ್ತಾ ಇದ್ದಾರೆ ಅಂತಂದಾಗ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂತು ಅಂದಾಗ ನೀವು ಧ್ವನಿ ಎತ್ತಿದ್ರಿ.
ನಾನು ಇಡೀ ಬಿಗ್ ಬಾಸಲ್ಲಿ ನೀವು ನನ್ನ ಜರ್ನಿ ನೋಡೋದಾದರೆ ನಾನು ಯಾರ ಹತ್ರನೂ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗೇ ಇಲ್ಲ, ಇನ್ಕ್ಲೂಡಿಂಗ್ ರಕ್ಷಿತಾ ಇಂದಾನು. ರಕ್ಷಿತಾನು ಫಸ್ಟ್ ಪಾಯಿಂಟ್ ಔಟ್ ಮಾಡೋದೇ ಜಾನ್ವಿಗೂ ಅವ್ರಿಗೂ ಜಗಳ ಆಗಿರುತ್ತೆ, ನೀನು ನೀನು ನಾಗವಲ್ಲಿ ಅಂತ ಹೇಳಿ ನಮ್ಮಿಬ್ಬರನ್ನು ಪಾಯಿಂಟ್ ಔಟ್ ಮಾಡ್ತಾರೆ. ಆಗ ನಾನು ಬೆಡ್ಡಿಂದ ಎದ್ದೇಳ್ತೀನಿ, ಅಲ್ಲಿವರೆಗೂ ನನಗೂ ಅವ್ರಿಗೂ ಏನೂ ಇರೋದೇ ಇಲ್ಲ. ಸೊ ಈ ರೀತಿ ನನ್ನನ್ನು ಪ್ರತಿ ಸಲ ಟಾರ್ಗೆಟ್ ಮಾಡಿದಾಗ ಬಹುಶಃ ನನ್ನ ಆ್ಯಂಗರ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತಾರೆ, ಹಂಡ್ರೆಡ್ಗೆ ಹೋಗೋದು ಒಂದು ಸ್ವಲ್ಪ ಮೀಟ್ರ್ ಸ್ವಲ್ಪ ಕಡಿಮೆ ಇದ್ದರೆ ಬೆಟ್ರ್ ಅನಿಸ್ತಿತ್ತು. ಬಟ್ ಒಂದೇ ಸಲ ನಾನು ಆ ಪೀಕಿಗೆ ಹೋಗ್ತಾ ಇದ್ದಿದ್ದು ಪ್ರಾಬ್ಲಮ್ ಆಗ್ತಿತ್ತು. ಬಟ್ ನನ್ನನ್ನು ಎಲ್ಲೆಲ್ಲಿ ಟಾರ್ಗೆಟ್ ಮಾಡಿದ್ದಾರೆ, ಪ್ರತಿಯೊಬ್ಬರು ಟಾರ್ಗೆಟ್ ಮಾಡಿದಾಗಲೇ ನಾನು ರಿಯಾಕ್ಟ್ ಮಾಡಿದ್ದೀನಿ. ಬಟ್ ಟಾರ್ಗೆಟ್ ಮಾಡಿ ಟ್ರಿಗರ್ ಮಾಡಿ ಸುಮ್ಮನೆ ಆಗ್ಬಿಡೋರು. ಬಟ್ ನಾನು ಅದನ್ನು ಜಾಸ್ತಿ ಮಾಡ್ತಿದ್ರಿಂದ ನಾನು ಜಾಸ್ತಿ ಕಾಣ್ತಿದ್ದೆ ಅಷ್ಟೇ. ಸೊ ಇದೆಲ್ಲ ಬಿಗ್ ಬಾಸ್ ಮನೇಲಿ ಆಗಿರುವಂಥದ್ದು.
ಮೇಡಮ್, ಈಗ ಶಾರ್ಟ್ ಆನ್ಸರ್ಸು. ನಿಮ್ಮ ಮಾವನ ಮಗ ವಿನ್ ಆಗಿದ್ದಕ್ಕೆ ಅಶ್ವಿನಿ ಅವ್ರಿಗೆ ಖುಷಿ ಇದೆಯಾ ಇಲ್ವಾ?
<laughs> ಬಡ್ ಬಡವರ ಮಕ್ಕಳು ಗೆಲ್ಲಬೇಕು ಅನ್ನೋ ಆ ಟ್ಯಾಗ್ ಲೈನ್ ಇದೆಯಲ್ಲ, ಅದಿಷ್ಟ ಆಗಲಿಲ್ಲ.
ಓಕೆ ಮೇಡಮ್, ಈಗ ರಕ್ಷಿತನ್ ಜೊತೆ ಆಗಿದ್ದಂತಹ ಜಗಳಗಳು ಆಗಬಾರ್ದು ಅಂತ ಅನ್ಸಿದ್ಯಾ?
ಖಂಡಿತ ತುಂಬ ಸಲ ಅನಿಸಿದೆ ನನಗೆ, ತುಂಬ ಸಲ ಅನಿಸಿದೆ. ಅದಾಗಿದ್ದು ಒಂದು, ಬಟ್ ಹೊರಗಡೆ ತೋರಿಸಿದ್ ಒಂದು, ಅಂದ್ಕೊಂಡಿದ್ದು ಒಂದು, ಇನ್ನು ಆಗಿದ್ದು ಇನ್ನೊಂದು. ಸೊ ಡೆಫಿನೆಟ್ಲಿ ನನಗದು ರಿಗ್ರೆಟ್ ಇದ್ದೇ ಇದೆ.
ಮೇಡಮ್, ರಘು ಅವರು ಮಗುನ ಅಣ್ಣನ?
<laughs> ರಘು ಅವ್ರು ಆ್ಯಕ್ಚುಲಿ ಲಾಸ್ಟ್ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋವಾಗ ನಾನು ಅವ್ರನ್ನ ಅಣ್ಣ ಅಂತ ಕರಿತೀನಿ. ಬಟ್ ಅಲ್ಲಿವರೆಗೂ ನಮ್ಮ ಜೋಡಿನ ಎಲ್ಲರೂ ಇಷ್ಟಪಡ್ತಾ ಇರ್ತಾರೆ, ಡಾನ್ಸ್ ಮಾಡೋದಾಗಲಿ ಇನ್ನೊಂದಾಗಲಿ. ನಾನು ರೇಗಿಸ್ಬಿಸ್ ರೇಗಿಸ್ಬಿಟ್ಟು ಕಳಿಸ್ತೀನಿ, ಗ್ರೀಷ್ಮ ಅಷ್ಟು ಒಳ್ಳೆಯವಳಲ್ಲ, ನಮ್ಮ ಮನೇಲಿ ಅಷ್ಟು ಒಳ್ಳೆಯವರಲ್ಲ, ನೀವು ನಿಮ್ಮ ಮನೆಗೆ ಹೋಗ್ಬೇಕು, ನಾನು ನಮ್ಮ ಮನೆಗೆ ಹೋಗಬೇಕು ಅಂತ. ಸೊ ಪ್ರತಿಯೊಬ್ಬರಿಗೂ ಅವ್ರ ಅಣ್ಣ ಹಾಗೇ ಇದ್ದರು, ನನಗೂ ಕೂಡ ಅವ್ರ ರಘು ಅಣ್ಣನೇ.
ಜಾನ್ವಿ ಅವರ ಜೊತೆಗಿನ ನಿಮ್ಮ ಫ್ರೆಂಡ್ಶಿಪ್?
ಎಸ್, ಜಾಹ್ನವಿ ಎಲ್ರಿಗೂ ಜಾಹ್ನವಿ, ಬಟ್ ನನಗೆ ಜಾನು. ಯಾವಾಗಲೂ ಅದು ಆ ಫ್ರೆಂಡ್ಶಿಪ್ ಹಾಗೆ ಇರುತ್ತೆ.
ಕಾವ್ಯ ಜೊತೆಗಿನ ಕಿತ್ತಾಟ?
ಕಾವ್ಯನೂ ನನಗೂ ಅದೇನೋ ಜೆಲ್ ಆಗಲೇ ಇಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಬಹುಶಃ ಮತ್ತೆ ಅದು ನಾವು ಒಂದಾಗ್ತೀವಾ ಇಲ್ವಾ ಹೇಗೆ ಅಂತ ಗೊತ್ತಿಲ್ಲ. ಅರ್ಥ ನಾನು ಬಿಗ್ ಬಾಸಲ್ಲಿ ಅರ್ಥ ಮಾಡ್ಕೊಳ್ದೇ ಇರೋಂಥ ಒಂದು ವ್ಯಕ್ತಿ ಅಂದರೆ ಕಾವ್ಯ.
ಮೇಡಮ್, ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತೀರಾ?
<laughs> ಗಿಲ್ಲಿ ಚಾಲೆಂಜ್ ಮಾಡಿದ್ದಾನೆ ನನಗೆ, ಸೊ ಟ್ರೈ ಮಾಡ್ತೀನಿ.
ಮೇಡಮ್, ಬಿಗ್ ಬಾಸ್ ಒಳಗಡೆ ಹೋಗೋಕ್ಕೂ ಮುಂಚೆ ನೀವು ಸಾಕಷ್ಟು ಕನ್ನಡ ರೈತರ ಪರವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ರಿ. ಸೀರಿಯಲ್ ಇರ್ಬೋದು, ಸಿನಿಮಾ ಇರ್ಬೋದು, ಅದರಲ್ಲಿ ನೀವು ನಟನೆ ಮಾಡ್ತಾ ಇದ್ರಿ. ಈಗ ಬಿಗ್ ಬಾಸ್ ಬೇರೆನೇ ಜರ್ನಿ, ಬಿಗ್ ಬಾಸ್ ಮುಗಿಸಿ ಈಗ ಹೊರಗೆ ಬಂದಿದ್ದೀರಾ. What next madam? ಹೋರಾಟಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಂತೀರಾ ಅಥವಾ ಸಿನಿಮಾ, ಸೀರಿಯಲ್ ಹೀಗೆ ಬಣ್ಣದ ಕಡೆ ಹೋಗ್ತೀರಾ?
ತುಂಬ ಕನಸುಗಳಿದೆ ನನಗೆ. ನನಗೆ ಸೋಷಿಯಲ್ ಸರ್ವಿಸ್ ಅನ್ನೋ ತುಂಬಾ ನಂಗೆ ಇಷ್ಟ ಇಷ್ಟವಾದಂಥ ಒಂದು ಇದು. ನಮ್ಮ ತಂದೆಗೂ ಒಂದು ಆಸೆ ಇತ್ತು, ನನ್ನ ಮಗಳನ್ನು ನಾನು ಒಂದು ಬೇರೆ ಒಂದು ಇದರಲ್ಲೇ ನೋಡಬೇಕು ಅಂಥೇಳಿ. ಬಹುಶಃ ನಾನು ಬಿಗ್ ಬಾಸ್ ನನಗೊಂದು ಫೌಂಡೇಶನ್ ಅಂತ ನಾನು ಅಂದ್ಕೊಳ್ತೀನಿ. ಇಲ್ಲಿಂದ ನನ್ನ ಇನ್ನೊಂದು ಜರ್ನಿಯನ್ನು ನಾನು ಪ್ರಾರಂಭ ಮಾಡ್ತೀನಿ. ಈಗಾಗಲೇ ಕನ್ನಡ ಪರ ಹೋರಾಟಗಾರ್ತಿಯನ್ನು ಗುರ್ಸ್ ಗುರುತಿಸ್ಕೊಂಡಿದ್ದೀನಿ, ಅನೇಕ ಬಡವರ ಪರ, ಅನೇಕರ ಜೊತೇಲಿ ನಾನಿದ್ದೀನಿ. ಸೊ ಮೇ ಬಿ ಇನ್ನು ಮುಂದಕ್ಕೂ ಅದನ್ನು ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತೀನಿ. ಎಲ್ಲೂ ಕುಗ್ಗಲ್ಲ ನಾನು. ನನ್ನನ್ನು ಕುಗ್ಸೋಂಥ ಪ್ರಯತ್ನ ಮಾಡಿದಾರಷ್ಟೇ, ನಾನು ಕುಗ್ಗೋದಿಲ್ಲ, ಛಲದಿಂದ ಮುಂದೆ ನುಗ್ತೀನಿ.
ಎಸ್, ಎಲ್ಲೂ ಕುಗ್ಗದೆ ಮತ್ತಷ್ಟು ಒಳ್ಳೆ ಕೆಲಸಗಳನ್ನು ನೀವು ಮಾಡ್ತಾ ಹೋಗಲಿ ಅಂತ ಹೇಳ್ತಾ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ thank you madam. S, ಇದಾಗಿತ್ತು ಅಶ್ವಿನಿ ಗೌಡ ಅವರ ಜೊತೆಗಿನ ಮಾತುಕತೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ವಿನುತಾ ಪರಮೇಶ್, Asianet Suvarna News. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.